Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ಒಂದು ಒಳ್ಳೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಯಾವುದು ಏನು ಅಂತ ನೋಡ್ಕೊಂಬರೋಣ. ಈ ರೆಸಿಪಿ ಮಸ್ತ್ ರುಚಿಯಾಗಿರುತ್ತೆ ರೀ. ಟಮಾಟೆ ಇದ್ದರೆ ಸಾಕ್ರಿ, ಈ ರೆಸಿಪಿನ ರೆಡಿ ಮಾಡ್ಬೋದು. ಈಗಂತೂ ಟಮಾಟೆ ರೇಟು ಪೂರ ಕಡಿಮೆ ಐತ್ರಿ. ಇಂಥ ಹೊತ್ನ್ಯಾಗ ನಾವು ಮಾಡಿ ತಿನ್ಬೋದು ರೀ, ಅಷ್ಟು ರುಚಿಯಾಗಿರುತ್ತೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ನೋಡಿರಿ, ನಾನು ಟಮಾಟಿನ ತೊಗೊಂಡಿನಿ. ಅವನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ನಾ ಕಟ್ ಮಾಡೋದೆಲ್ಲ ವಿಡಿಯೋ ಮಾಡಿಲ್ರಿ, ಲೆಂತ್ ಆಗುತ್ತಾ ಅಂತ. ಸಣ್ಣಗೆ ಎಷ್ಟಾಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ಹಂಗೆ ಒಂದು ದೊಡ್ಡದು ಉಳ್ಳಾಗಡ್ಡಿ ಕೂಡ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಕಡಾಯಿ ತೊಗೊಂಡು ಅದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಇವಾಗ ಎಣ್ಣೆ ಭಾಳ ಏನು ಹೋಗೋದಿಲ್ಲ ರೀ, ಮೂರಿಂದ ನಾಲ್ಕು ಸ್ಪೂನ್ ಆದ್ರೆ ಸಾಕು ರೀ, ಅದೇ ಕರೆಕ್ಟು ಆಗುತ್ತೆ ರೀ. ಈಗ ನೋಡಿರಿ, ಎಣ್ಣೆ ಕಾದೈತಿ, ನಾನು ಸ್ವಲ್ಪ ಸಾಸ್ವೆ ಕೂಡ ಹಾಕ್ಕೊಳತ್ತೀನಿ, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತೀನಿ ರೀ. ಈ ಥರ ರೆಸಿಪಿ ಮಾಡೋದ್ರಿಂದ ಮಸ್ತ್ ರುಚಿಯಾಗಿರುತ್ತೆ ರೀ. ಇದನ್ನು ರೊಟ್ಟಿ, ಚಪಾತಿ, ಮತ್ತು ಪಡ್ಡು, ದೋಸೆ, ಅನ್ನ ಎದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ರೀ. ಈಗ ನೋಡಿರಿ, ಜೀರಿಗೆ ಸಾಸ್ವೆ ಕೂಡ ಎಣ್ಣೆ ಕಾದೈತಿ, ಹಾಕ್ಕೊಂಡೇನಿ ರೀ ನಾನು. ಹಾಕ್ಕೊಂಡು ಈಗ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ ರೀ. ಅದನ್ನು ಕೂಡ ಎಣ್ಣೆಗ ಹಾಕ್ಕೋಬೇಕು ರೀ. ಕರಿಬೇವು ಹಾಕ್ಕೊಂಡು ಈಗ ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೆಲ್ಲ ರೀ, ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ತೀನಿ ನೋಡಿರಿ. ಇದಕ್ಕೆ ಭಾಳ ಹೊತ್ತಿನ ಸಮಯ ಏನೂ ಬೇಕಾಗಿಲ್ಲ ರೀ. ಎಲ್ಲ ಹೆಚ್ಚಿಟ್ಕೊಂಡು ನಾವು ಐದು ನಿಮಿಷ ಆದ್ರೆ ಸಾಕು ರೀ, ಮಸ್ತಾಗಿ ಈ ರೆಸಿಪಿ ರೆಡಿ ಆಗಿಬಿಡ್ತೈತೆ ರೀ. ಈಗ ನೋಡಿರಿ, ಉಳ್ಳಾಗಡ್ಡಿ ಸ್ವಲ್ಪ ಪೂರ ಫ್ರೈ ಆಗ್ಬೇಕು ರೀ. ಅದ್ರೊಳಗೆ ಉಳ್ಳಾಗಡ್ಡಿ ಹಸಿ ವಾಸನೆ ಇಷ್ಟು ಬರಬಾರ್ದು ರೀ. ಯಾಕಂದ್ರೆ ಇದನ್ನ ಎರಡು ಮೂರು ದಿವಸ, ಮೂರ್ನಾಲ್ಕು ದಿವ್ಸ ಇಟ್ಟು ನಾವು ತಿನ್ಬೋದು ರೀ. ಹಂಗಾಗಿ ಕರೆಕ್ಟಾಗಿ ಎಲ್ಲದು ಫ್ರೈ ಆಗ್ಬೇಕು ರೀ. ಈಗ ನೋಡಿರಿ, ಅದಕ್ಕೆ ನಾನು ಒಂದು ಎರಡು ಮೂರು ನಿಮಿಷ ಅದನ್ನು ಮುಚ್ಚಿಟ್ಟಿದ್ದೀನಿ ರೀ. ಮುಚ್ಚಿಟ್ಟು ಮತ್ತೊಂದು ಸಲ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ, ಚಮಚಲೆ ತಿರುಗಿಸ್ಕೊಳತ್ತೀನಿ. ಹಾಕ್ಕೊಂಡು ಈಗೆಲ್ಲ ಉಳ್ಳಾಗಡ್ಡಿ ಕರೆಕ್ಟಾಗಿ ಬಾಡ್ಯಾವ್ರಿ. ಈಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವ ಟಮಾಟಿಯನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಕೋಬೇಕು ರೀ. ಅದು ಮಿಕ್ಸ್ ಮಾಡ್ಕೊಳ್ಳೋವರೆಗೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಯಾಕೆ ಗ್ಯಾಸ್ ಜೋರಿಟ್ರೆ ಅದು ನೀರು ಬಿಟ್ಕೊಂಡಿರ್ತಲ್ಲ ರೀ, ಎಣ್ಣೆ ಹೊರಗೆ ಎಲ್ಲ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ಗ್ಯಾಸು ಸಣ್ಣ ಇಟ್ಕೋಬೇಕು ರೀ. ಈಗ ನೋಡಿರಿ, ನಾನು ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ತಿರುವ್ಯಾಡ್ಕೊಂಡು ಅದನ್ನು ಉಪ್ಪಿನಾಗ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ ರೀ. ಬೇರೆ ಏನೂ ಹಾಕೋದಿಲ್ಲ ರೀ, ಆಮೇಲೆ ಹಾಕ್ಕೊಳ್ತೀನಿ. ಈಗ ಉಪ್ಪು ಹಾಕ್ಕೊಂಡು ಕರೆಕ್ಟಾಗಿ ಕಲಸ್ಕೊಂಡು ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ನಾನು ಕುದಿಯಾಕ ಬಿಟ್ಟು ಬಿಡ್ತೀನಿ ರೀ. ಅಂದ್ರೆ ಟಮಾಟಿ ಪೂರ ಮೆತ್ತಗಾಗಿ ಕುದ್ದು ಬಿಡುತ್ತೆ ರೀ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಲಘು ಕುದಿತೈತೆ ರೀ ಟಮಾಟಿ. ಹಂಗಾಗಿ ನಾನು ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡ್ತೀನಿ ರೀ.
ಒಂದು ಇದನ್ನು ಒಂದು ಎರಡು ಮೂರು ನಿಮಿಷ ಮುಚ್ಚಿಡ್ಬೇಕಾಗತ್ತೆ ರೀ. ಈಗ ನೋಡಿರಿ, ನಿಮಗೆ ತೋರ್ಸಾತ್ತೀನಿ ಟಮಾಟೆ ಯಾವ ಥರ ಪೂರ ಮೆತ್ತಗಾಗೈತೆ ಅಂತೇಳಿ. ಹೋಳು ಸತಿ ಕಾಣಿಸೋದೇ ಇಲ್ಲ ರೀ, ಅಷ್ಟು ಮೆತ್ತಗಾಗಿ ಕುದ್ದುಬಿಟ್ಟಿರುತ್ತೆ ರೀ. ತೋರ್ಸಾತ್ತೀನಿ ನೋಡಿರಿ, ನೀರಿನ ಅಂಶ ಆಗಲೇ ಜಾಸ್ತಿ ಕಾಣ್ತಿತ್ತು, ಈಗ ಬರ್ತಾ ಬರ್ತಾ ಕಡಿಮೆ ಆಗಾಕತ್ತೈತೆ ನೋಡಿರಿ. ಇದನ್ನು ಆರಾಮ್ಸೆ ಒಂದು ನಾ ಮೂರ್ನಾಲ್ಕು ದಿವ್ಸ ಇಟ್ಟು ತಿನ್ಬೋದು ರೀ, ಏನೂ ಕೆಡೋದಿಲ್ಲ. ಒಂದು ವಾರನ ಇಡ್ಬೋದು ಬಿಡ್ರಿ, ಒಟ್ಟು ನೀರು ಮುಟ್ಟಿಸ್ಬಾರ್ದು ರೀ ಅಷ್ಟೆ. ಈಗ ನೋಡಿರಿ, ಒಂದು ಸ್ಪೂನ್ ಆಗಷ್ಟು ನಾನು ಕೆಂಪು ಖಾರದ ಪುಡಿ ತೊಗೊಂಡೇನಿ ರೀ. ಒಂದೊಂದು ಹಾಕ್ಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಯಾಕೆ ಅಷ್ಟು ಒಮ್ಮೆಗೆ ಹಾಕಿಬಿಟ್ರೆ ಅದು ಅಷ್ಟು ಸೇರಿ ಗಂಟಾಗಿ ಒಂದು ಸೈಡ್ ಕುಂತು ಬಿಡುತ್ತೆ ರೀ. ಹಂಗಾಗಿ ನಾನು ಏನೇನು ಹಾಕ್ಕೊಳ್ತೀನಲ್ಲ ರೀ, ಒಂದೊಂದು ಹಾಕ್ಕೊಂಡು ಅದನ್ನು ನೀಟಾಗಿ ತಿರುವ್ಯಾಡ್ಕೊತೀನಿ ರೀ. ಎಲ್ಲ ಮಸಾಲೆ ಖಾರ ಅಷ್ಟು ಒಮ್ಮೆಗೆ ಹಾಕ್ಕೊಳ್ಳೋದಿಲ್ಲ ರೀ ಇದಕ್ಕೆ ನಾನು. ಯಾಕೆ ಒಂದೊಂದು ಸಲ ಅದು ಅಷ್ಟು ಸೇರಿ ಗಂಟಾಗಿ ಒಂದೇ ತಲೆ ಕುಂತಂದ್ರೆ ತಿನ್ನೋ ಮುಂದಾಗ ಅದರ ರುಚಿನೂ ಹೋಗಿಬಿಡ್ತೈತೆ ರೀ. ಹಂಗಾಗಿ ಒಂದೊಂದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಟಮಾಟ್ ನೋಡಿರಿ ಎಷ್ಟು ಕಾಣೋದೇ ಇಲ್ಲ ನೋಡಿರಿ, ಟಮಾಟಿದು ಅನ್ಸೋದೇ ಇಲ್ಲ, ಆ ಥರ ಟಮಾಟಿ ಮೆತ್ತಗೆ ಕುದ್ದು ಬಿಟ್ಟೈತೆ ರೀ. ಥರ ಉಪ್ಪು ಹಾಕಿ ತಿರುವ್ಯಾಡಿ ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಮಸ್ತಾಗಿ ಕುದ್ದು ಬಿಡ್ತೈತೆ ರೀ ಅದು. ಈಗ ನೋಡಿರಿ, ಸ್ವಲ್ಪ ನಾನು ಅರ್ಶಿನ ಭಾಳ ಹಾಕ್ಕೊಳಲ್ಲ ರೀ, ಸುಮ್ಮ ಕಲರ್ಗೋಸ್ಕರ ಸ್ವಲ್ಪ ಹಾಕ್ಕೊಳತ್ತೀನಿ ರೀ. ಈಗ ನೋಡಿರಿ, ಅದನ್ನು ನೀಟಾಗಿ ಕಲಸ್ಕೋಬೇಕು ರೀ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆದ್ರೆ ಒಂದು ಸಲ ಟ್ರೈ ಮಾಡಿ. ಈಗ ನೋಡಿರಿ, ಇದಕ್ಕೆ ಬೆಲ್ಲನ ಹಾಕ್ಕೋಬೇಕ್ರಿ, ಸಕ್ಕರೆ ಹಾಕ್ಕೋಬಾರ್ದು ರೀ. ಬೆಲ್ಲ ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಆಕೈತ್ರಿ. ಹಾಗಾಗಿ ನಾನು ಬೆಲ್ಲನ ಹಾಕ್ಕೊಂಡೀನಿ ನೋಡಿರಿ. ಬೆಲ್ಲ ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಬೆಲ್ಲ ಹಾಕಿದ ಮೇಲೆ. ಅಂದ್ರೆ ಬೆಲ್ಲ ಕರಗಬೇಕಲ್ರಿ ಅದು, ಹಂಗಾಗಿ ನಾನು ಸ್ವಲ್ಪ ಗ್ಯಾಸು ಜೋರು ಮಾಡ್ಕೊಳತ್ತೀನಿ. ಬೆಲ್ಲ ಕರಗಬೇಕಲ್ರಿ, ಒಂದೊಂದು ಗಂಟು ಇರುತ್ತೆ ಬೆಲ್ಲದ್ದು. ನಾವು ಉಳ್ಕೆದೆಲ್ಲ ಮಸಾಲೆ ಹಾಕ್ಕೊಳ್ಳೋದ್ರೊಳಗೆ ಅದು ಕರಗಿ ಬಿಡ್ತೈತ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ಇದಕ್ಕೆ ಜೀರಿಗೆ ಪುಡಿ ಸತಿ ಹಾಕ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಗರಂ ಮಸಾಲಾನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕ್ರಿ. ಜೀರಿಗೆ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮೂರು ಹಾಕ್ಕೊಂಡು ನಾನೀಗ ನೀಟಾಗಿ ಮತ್ತೊಂದು ಸಲ ಕಲಸ್ಕೊಳತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದು ನೀರಿನ ಅಂಶ ಎಷ್ಟು ಇಲ್ಲ ನೋಡಿರಿ. ಈಗ ನೀಟಾಗಿ ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಸ್ವಲ್ಪ ಇದನ್ನು ಕೂಡ ಹಾಕ್ಕೋಬೇಕ್ರಿ, ಹಿಂಗುನ ಹಾಕ್ಕೋಬೇಕ್ರಿ. ಇದನ್ನೆಲ್ಲ ತಿರುವ್ಯಾಡಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಹಿಂಗು ಹಾಕ್ಕೊಳ್ತೀನಿ ರೀ. ಟಮಾಟಿ ಹೋಳು ಎಷ್ಟು ಕಾಣಿಸೋದಿಲ್ಲ ರೀ, ಅಷ್ಟು ಮಸ್ತಾಗಿ ಕುದ್ದೈತೆ ನೋಡಿರಿ ಟಮಾಟಿ.
ಈ ಥರ ಲಟಪಟ ಕುದಿಬೇಕ್ರಿ. ಈಗ ನೋಡಿರಿ ಸ್ವಲ್ಪ ನಾನು ಹಿಂಗೆ ಹಾಕ್ಕೊಳತ್ತೀನಿ ನೋಡಿರಿ. ಹಿಂಗೆ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗೇನು ಟಮಾಟೆ ರೇಟ್ ಫುಲ್ ಕಡಿಮೆ ಆಗೈತ್ರಿ. ಈಗ ಟಮಾಟೆ ಎಲ್ಲ ಬಾಜಾರ್ದಾಗ ಜಗ್ಗ ಬಂದವ್ರಿ. ಈ ಥರ ಮಾಡಿಕೊಂಡು ತಿನ್ಬೋದು ರೀ. ಇದು ಎಲ್ಲದ್ರ ಜೊತೆಗೂ ತಿನ್ಬೋದು ರೀ. ಅನ್ನ, ಚಪಾತಿ, ಇಡ್ಲಿ, ದ್ವಾಸೆ, ಪಡ್ಡು ಎದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡಿರಿ ನಾನು ಮತ್ತೊಂದು ಎರಡು ನಿಮಿಷ ಇದನ್ನು ಮುಚ್ಚಿ ಇಡ್ತೀನಿ ರೀ. ಅಂದ್ರೆ ನಾವೆಲ್ಲ ಮಸಾಲೆ ಅದೆಲ್ಲ ಹಾಕ್ಕೊಂಡಿವಲ್ರಿ, ಅದೆಲ್ಲ ಫ್ಲೇವರ್ ಅದ್ರೊಳಗೆ ಬಿಟ್ಕೊಲಿ ಅಂತೇಳಿ ನಾನು ಮತ್ತೊಂದು ಸ್ವಲ್ಪ ಹೊತ್ತು ಮುಚ್ಚಿ ಕುದಿಯೋಕೆ ಬಿಡ್ತೀನಿ ರೀ. ಕುದಿದು ಕಾಣ್ಸತ್ತೆ ನೋಡಿರಿ ನಿಮ್ಗೆ, ಆ ಥರ ಕುದಿಬೇಕ್ರಿ ಅದು ನೀಟಾಗಿ. ಅದೆಲ್ಲ ಎಷ್ಟು ಕುದಿತೈತಿ ಅಷ್ಟು ರುಚಿಯಾಗಿ ಬರ್ತೈತೆ ರೀ. ಈಗ ನೋಡಿರಿ ತೆಗೆದು ತೋರ್ಸಾತ್ತೀನಿ ಯಾವ ರೀತಿ ಕುದೈತಿ ಅಂತೇಳಿ. ನೋಡಿರಿ ಮ್ಯಾಲೆಲ್ಲ ಎಣ್ಣೆ ಬಿಟ್ಕೊಂಡೈತೆ ನೋಡಿರಿ. ಒಟ್ಟು ನೀರು ಮಾತ್ರ ಮುಟ್ಟಿಸ್ಕೋಬಾರ್ದು ರೀ, ನೀರು ಹಾಕ್ಲಾರ್ದನ ಮಾಡಬೇಕು. ಯಾಕಂದ್ರೆ ನಾವು ಇದು ಒಂದು ವಾರ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು, ಹಂಗಾಗಿ ನೀರು ಒಟ್ಟು ಹಾಕ್ಕೋಬಾರ್ದು ರೀ. ನೋಡಿರಿ ಟಮಾಟಿ ಒಳಗೆ ನೀರು ಬಿಟ್ಕೊಂಡಿತ್ತಲ್ರಿ, ಅದೆಲ್ಲ ಕುದ್ದು ಹೋಗಿಬಿಟ್ಟೈತ್ರಿ. ಈಗ ಒಟ್ಟು ನೀರಿನ ಅಂಶ ಎಷ್ಟು ಇಲ್ಲ ಇಲ್ಲರಿ ಇದ್ರೊಳಗೆ. ಇದಕ್ಕೆ ಕೊತ್ತಂಬರಿ ಅದು ಏನೂ ಹಾಕ್ಕೊಳಂಗಿಲ್ಲ ರೀ, ಕರಿಬೇವು ಹಾಕಿರ್ತೀವಲ್ರಿ ಅಷ್ಟೇ ಸಾಕ್ರಿ. ಕೊತ್ತಂಬರಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ಯಾಕಂದ್ರೆ ನಾವು ಕೊತ್ತಂಬರಿ ಏನು ಮಾಡ್ತೀವಿ ರೀ, ಮ್ಯಾಲೆ ಹಾಕ್ಕೊಳ್ತೀವಲ್ರಿ. ಇದನ್ನು ಒಂದು ವಾರ ತಿನ್ಬೇಕಾಗತ್ತಲ್ರಿ, ಹಾಗಾಗಿ ನಾನು ಕೊತ್ತಂಬರಿನ ಮಿಕ್ಸ್ ಮಾಡೋದಿಲ್ಲ ರೀ. ಈಗ ನೋಡಿರಿ ಎಲ್ಲ ಮಿಕ್ಸ್ ಆಗೈತಿ. ಯಾಕಿಂದ ಒಂದು ಎರಡು ನಿಮಿಷ ಮತ್ತೆ ಮುಚ್ಚಿಡ್ತೀನಿ ರೀ ನಾನು. ಮುಚ್ಚಿಟ್ಟು ಈಗ ಒಂದು ಬೌಲ್ಗೆ ಹಾಕಿ ನಿಮ್ಗೆ ಸರ್ವ್ ಮಾಡಿ ತೋರ್ಸಾತ್ತೀನಿ ನೋಡಿರಿ. ಈ ಥರ ಬಂತು ನೋಡಿರಿ, ಬಿಸಿ ಬಿಸಿಯಾಗಿ ಅನ್ನದ ಜೊತೆಗಂತೂ ಮಸ್ತ್ ರುಚಿ ಆಕೈತ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye. Next ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.